ಮಾಗಡಿ ಜಾತ್ರೆಗೆ ಬಂದಿದ್ದೀನಿ. ಇವತ್ತು ಶುಕ್ರವಾರ ಏಳನೇ ತಾರೀಕು, ಬಕ್ರೀದ್ ಹತ್ರ ಇದೆ. ಕುರಿಗಳು ಬಂದಿವೆ, ಕುರಿ ಮೇಕೆ ಎಲ್ಲ ಬಂದಿದೆ. ವಿಪರೀತ ಕ್ರೌಡ್ ಇದೆ.
ಆರ್ ಸಾವಿರ ಕೊಡೋದು, ಐದು ಸಾವಿರ ಕೊಡಲ್ಲ ಅಂತಾರೆ ಹೇಳವ್ರು. ಅವ್ರು ಯಾರು ಅಂತ ನನಗೆ ಗೊತ್ತೇ ಇಲ್ಲ.
ಎಷ್ಟಂತ ದೇವರು?
ನಾಲ್ಕು ಸಾವಿರ ನಾಲ್ಕು ಸಾವಿರ ಹಾಕಂದ್ರೆ ಎಳೆ ಮರಿಯ.
ನಾಲ್ಕು ಸಾವಿರ.
ಹ್ಮ್, ಏನ್ ಮಾಡೋದು ಇವ್ರ ಹತ್ರ?
ಎಷ್ಟು ತಿಂಗಳು?
ಯೋಸ್ ತಿಂಗಳಾಯ್ತಪ್ಪ, ಗೊತ್ತಿಲ್ಲ. ಕೊಡೋಣ ಒಲಿ.
ಅದೇ ಅದೇ.
ದುಡ್ಡೇ ಮರ್ಯಾದಿಲ್ಲ ನಿಂತವ, ದುಡ್ಡಿಗೆನೆ ಮರ್ಯಾದಿಲ್ಲ. ಹಾ,
ಏನು ರೇಟ್ ಅಂತ ದೇವರು?
ಕೇಳಿ ಸ್ವಾಮಿ, ಯಾವ್ದು ಬೇಕು?
ಏನು ರೇಟು ಅಣ್ಣ?
ಏನು ಒಂದಕ್ಕ ನಾಲ್ಕಕ್ಕೂ ಅಣ್ಣ?
ಅಯ್ಯೋ ಅದಿಲ್ಲ, ಇಲ್ಲಿ ಮಾತಾಡಕ್ಕಾಗಲ್ಲ ಬಿಡಿ, ಒಳಗಡೆ ಹೋಗ್ಬಿಡಿ, ಫ್ರೀ ಆಗಿರೋರ್.
ಏನು ರೇಟು?
ಅರವತ್ ಸಾವಿರ ಹೇಳ್ತಾರ.
ಐವತ್ ಸಾವಿರ ಹೇಳ್ತಾ ಇದೀವಿ.
ನೀವು ಸುಮ್ಮನೆ ಇರ್ತೀರಾ ಒಂದು ನಿಮಿಷ? ಅವಾಗಲೇ ಕೇಳಿದಾಗ ಅವ್ರು ಕೇಳಿ ಅಂದ್ರೆ ಮತ್ತೆ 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 ಮಾತಾಡ್ತೀವಿ.
ಮತ್ತೀಗ ನಾವ್ ವ್ಯಾಪಾರ ಮಾಡೋ ಟೈಮ್ ಏನ್ ಸರ್ ಇಲ್ಲಿ ನಾವ್ ವ್ಯಾಪಾರ ಮಾಡ್ತಾ ಇದೀವಿ.
ಮಾಡಿಯಪ್ಪ ನೀವು, ನಿಮ್ ನಿಮ್ಗೆ ತೊಂದರೆ ಕೊಡಲ್ಲ, ಅವ್ರು ಕೇಳ್ತಾ ಇರೋದು.
ನಮಗ್ ಕೇಳ, ನಾವ್ ವ್ಯಾಪಾರ ಮಾಡೋದ್ ಗೊತ್ತು, ನನಗ್ ಗೊತ್ತಿಲ್ವಾ?
ಹಾಂ, ನಾಲ್ಕು ಜನ ಸಹಾಯ ಮಾಡೋಕ್ಕೆ ನಾನು
ಈಗ ಅವ್ರು ತೊಂದ್ರೆ ಕೊಡ್ತಾರಂತ ಅವ್ರು ತೊಂದ್ರೆ ಕೊಡ್ತಾರಂತ ನನಗ್ ಗೊತ್ತಿಲ್ವಾ ಅದು?
ಸುಮ್ಮನೆ ಮಾತಾಡ್ತೀಯ. ಏನು ರೇಟ್?
ಐವತ್ತೆರಡು ಸಾವಿರ ಹೇಳ್ತಾ ಇದೀನಿ ಅಣ್ಣ, ನಾಲ್ಕರಿಂದ ಐವತ್ತೆರಡು ಸಾವಿರ.
ನಾಲ್ಕರಿಂದ ಲಾಸ್ಟ್ ರೇಟ್ ಏನು ಬಿಡ್ತೀಯ?
ಐವತ್ ಸಾವಿರ ಬಂದ್ರೆ ಕೊಡ್ತೀವಿ ಅಣ್ಣ.
ಐವತ್ತು ಐವತ್ತೊಂದು ಬಿಡ್ತೀಯ. ಅಷ್ಟು ಹೇಳು ಸಾಕಪ್ಪ. ಏನು ಮಾಡಿ ಕೋಟೆನೇ ತೊಗೊಂಡ್ಬಿಡ್ತೀನ ನಾನು. ಏನು ವಿಪರೀತ ಕ್ರೌಡ್ ಇದೆ.
ಬೇರೆ ಮರಿ ಬಿಡು ನೀನು, ಎರಡ್ ಸಾವಿರ ಕಮ್ಮಿ ಕೊಡಲ್ಲ.
ಹಾಂ,
ನೀನ್ ಸರಿಯಾಗಿದ್ಯಾ ನೀನು? ಕೊಡಲ್ಲ ನಾನು, ಕೊಡಲ್ಲ ಕೊಡಲ್ಲ, ಆ ರೈಟ್ ಕೊಡಲ್ಲ ಮರಿನ ಬಿಡು ನೀನು.
ಏನು ರೇಟ್ ತಾಯಿ ಇದು? ಏನು ರೇಟ್ ಹೇಳ್ತಾ ಇದೀಯಾ?
ಏಳು ಸಾವಿರ ಕೇಳ್ತಾವ್ರಣ್ಣ,
ನೀನೇನು ಹೇಳ್ತಿದ್ಯಾ?
ನಾನು ಒಂಬತ್ತು ಸಾವಿರ ಹೇಳ್ತಿದ್ದೀನಿ.
ಯಾವುದು ಸ್ಪೆಷಲ್ ಟಗರುಗಳೇ ಇಲ್ಲ. ಏನು ರೇಟ ಮಗ? ಇಪ್ಪತ್ತ ಒಂದು.
ಇಪ್ಪತ್ತೊಂದು.
ವ್ಯಾಪಾರ ಏನು ಹೇಳಿ?
ಎಲ್ಲು ಹಾಕೊಂಡು ಹೋಗ್ತಿದ್ಯಾ? ಎಲ್ಲಿ ಹಾಕಿದ್ಯಾ ಹಗ್ಗ? ಹಗ್ಗ ಎಲ್ಲಿ ಹಾಕಿದ್ಯಾ? ಎಲ್ಲಿ ಇಟ್ಕೊಂಡು ಹೋಗ್ತಿದ್ಯಾ? ಹೆಂಗಿದೇವ್ರು ಮರಿ? ತಾಯಿ ಮರಿ, ತಾಯಿ ಮರಿ ಹೆಂಗೆ
ಅದು ಒಟ್ಟು ಇಲ್ಲ ಹತ್ತು ಸಾವಿರ.
ಇದು? ಅದು ತಾಯ?
ಇದು ಇದು ಇದು
ಇದು ಸ್ಪೆಷಲ್ ಬಕ್ರೀದಿಗೆ ಕಟ್ಟಾಕವ್ರೆ, ಸಖತ್ತಾಗವೆ. ಯಾರೋ ಇವು? ಯಾರಪ್ಪ ಇವು? ಯಾರವ? ಏನು ರೇಟು? ಏನು ರೇಟ್ ಅಣ್ಣ ಇವು? ಅಣ್ಣ ಏನು ರೇಟು?
ಆ ಯಾರು ಇಲ್ಲ ಅಪ್ಪ ಇಲ್ಲಿ. ಅವರು ಅಲ್ಲಿ ಅವ್ರು ನೋಡಿ, ಅವರು ತಗರಿಡ್ದವ್ರು ನೋಡಿ, ಅವ್ರು ಕೇಳಿ ಹೇಳ್ತಾರೆ, ಅವ್ರು ಪಕ್ಕ ಹೇಳ್ತಾರೆ.
ಯಾರು ಇಲ್ವಾ? ಹಾಂ, ಹೋಲಿ ಇಲ್ಲ, ಇದ್ಯಾವುದೋ ಗ್ರೂಪ್ ಇದೆ. ಏನು ರೇಟ್ ಸಮ್ಮ?
ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ ಹೇಳ್ತವ್ರೆ. ಎಷ್ಟಲ್ಲ?
ಎರಡಲ್ಲೂ ನಾಲ್ಕಲ್ಲ.
ಎರಡು ನಾಲ್ಕಲ್ಲ. ಯಾರವ ನಿಮ್ಮವ್ವ? ಏನು ಹೇಳ್ದೇವ್ರು?
ಹಾಂ, ಇದು ಮೂವತ್ತೈದು ಸಾವಿರ ಹೇಳ್ತೀನಿ.
ಹಾಂ, ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ ಒಂದು.
ಅಷ್ಟು ಅಷ್ಟು ನಿಮ್ಮವೇನಾ?
ಅಲ್ಲ, ಬೇರೆ ಇಲ್ಲಿ ನಾಲ್ಕು ಮಾತ್ರ ನಮ್ಮವು.
ಮೂವತ್ತೈದು ಸಾವಿರ ಹೇಳ್ತಿದೀಯಾ
ಹಾಂ, ಅದೊಂದಕ್ಕೆ.
ಒಂದಕ್ಕೆ? ಇವು
ಇವು ಐವತ್ತೈದು ಸಾವಿರ ಹೇಳ್ತೀನಿ.
ಏನು ಐವತ್ತೈದು ಸಾವಿರ
ಐವತ್ತೈದು ಸಾವಿರ ಎರಡಕ್ಕೆ.
ಎರಡಕ್ಕೆ? ಮೂವತ್ತೈದು ಸಾವಿರ ನೋಡಿ, ಹೆಂಗೋ ಚೆನ್ನಾಗವೆ. ಇನ್ನೂ ಅವ ಊರೊಳಗೆ? ಇಲ್ಲ.
ಇಲ್ಲೊಂದು ಹತ್ತು ಮನೆ ಹತ್ರ.
ಇಲ್ಲಿ ಮರಿಗಳಿದೆ ನೋಡಿ, ಸಾಕೋ ಮರಿಗಳು. ಹೆಂಗಿದೆ ಇವರು ಮರಿ? ತಲೆಗೆ ಒಂದು ತಲೆಗೆ
ಹಾ ನೋಡೋಣ, ಇವು ತಲೆಗೆ ಮೂರ್ ಸಾವಿರದ ಎಂಟುನೂರ ಹೇಳ್ತಾ ಇದ್ದೀನಿ.
ಎಷ್ಟು ಕೊಡ್ತೀಯಾ?
ಒಂದ್ ಮೂರುವರೆ ಕೊಟ್ಬಿಡ್ತೀನಿ.
ಮೂರುವರೆ ಕೊಟ್ಬಿಡ್ತಾರಂತೆ ನೋಡಿ. ಸಾಕೋ ಮರಿ ಚೆನ್ನಾಗವೆ.
ಒಳ್ಳೆ ಫೈನ್ ಮರಿ, ಗಂಡು ಗಂಡು ಹೈಟೆಕ್ ಮಾಲ್ ಎಲ್ಲ.
ಎಲ್ಲ ಹೆಣ್ಮರಿನಾ ಗಂಡ್ಮರಿನಾ? ಎಲ್ಲ ಗಂಡ್ಮರಿನೇ ಇದೆ. ನೀನು ಹಿಡ್ಕೊಂಡ್ ಬಂದ್ಬಿಟ್ಟಿದ್ಯೇನಾ?
ತಿನ್ನಕ್ಕೆ ಶಂಭ ತಿನ್ನಲ್ಲ.
ಏನೋ ರೇಟ್ ನಿಂದು?
ಓತ್ ಮರಿ ಐದ್ ಸಾವಿರ ಐದ್ ಸಾವಿರ.
ಹಾಂ, ಅದು ಮೂರು ಸಾವಿರ ಅಂತಾರೆ, ನೀನು ಐದು ಸಾವಿರ ಅಂತಿದ್ದೀನ?
ಅವ್ ಹೆಣ್ಣು ಮರಿ, ಓತ್ ಮರಿ, ಓತ್ ಮರಿ ಇವು.
ಹಾಂ, ಹೆಣ್ಮರಿನಾ?
ಇವು ಓತ್ ಮರಿ, ಅವ್ ಹೆಣ್ಣು ಮರಿ.
ಹೆಣ್ಮರಿ ಅವು.
ಅವು ಇಲ್ಲ ಬರ್ತಾವಲ್ಲ, ಜಾಸ್ತಿ ಬರ್ತಾವ.
ಇದೇನು ಹೆಂಗೈತೆ?
ಅವ ಅಷ್ಟೇ ಬರೋದು, ಬರೋದು ಅಷ್ಟೇ.
ಬರೋದು ಅಷ್ಟೇ ಅಂತೀಯಾ?
ಅದೂನು ಅಲ್ಲಕೈತೆ.
ಎಷ್ಟಲ್ಲಪ್ಪ ಇವು?
ನಾಲ್ಕಲ್ಲು.
ಏನು ರೇಟ್ ಹೇಳ್ತಿದ್ಯಾ?
ಜೊತೆ ಐವತ್ತು ಸಾವಿರ.
ಜೊತೆ ಐವತ್ತು ಸಾವಿರ. ತಾತ ಏನು ರೇಟ್ ಹೇಳ್ತಿದ್ಯಾ ತಾತ?
ನಲ್ವತ್ತೈದು ನಲ್ವತ್ತೈದು ಹೇಳ್ತೇವೆ.
ಎರಡು ನಲವತ್ತೈದು. ಏ ಒಳ್ಳೆ ಕುರಿಗಳು ಬಂದಾವೆ. ಏನಪ್ಪ ಏನದು ಏನು ರೇಟ ಸಮೇತ?
ನಲ್ವತ್ತೈದು ನಲ್ವತ್ತೈದು.
ನಲವತ್ತೈದು. ಇವನ ಸಖತ್ತ ಬಾ ಅಂತಾನೆ. ಬಂದು ಏನಪ್ಪ ರೈತ, ಎಷ್ಟೋ ರೇಟು?
ಐದೂವರೆ ಹೆಂಗೆ ಹೇಳಿದೀವಣ್ಣ? ಐದೂವರೆ.
ಐದುವರೆ. ಹೆಣ್ಮರಿನೋ ಗಂಡ್ಮರಿನೋ?
ಎಲ್ಲ ಗಂಡು, ಒಂದೇ ಹೆಣ್ಣು. ಒಂದೇ ಹೆಣ್ಣು, ಎಲ್ಲ ಗಂಡು.
ಒಂದೇ ಒಂದು ಹೆಣ್ಣಿದೆಯಾ? ಎಲ್ಲ ಗಂಡ. ಕೊಡೋದು ಲಾಸ್ಟ್ ರೇಟು
ಒಂದು ಐದರ ಮೇಲೆ.
ಐದರ ಮೇಲೆ.
ನಡ್ಸಬೇಕಾದ್ರೆ
ನಮ್ಮವೆಲ್ಲ ಮನೇಲೇ ಇದೆ.
ಹಲೋ.
ಆಯ್ತಾ ಮನೆ ಹತ್ರ ಇನ್ನೂ ಮರಿಗಳು?
ಹಾಂ, ಇನ್ನೂ ಇದೆ.
ನಿನ್ನ ಹೆಸರೇನಾ?
ತಿಮ್ರಾಜ್.
ತಿಮ್ಮರಾಜ್. ಎಲ್ಲಿರೋದ?
ನಮ್ಮ ದಾಸಪೇಟೆ.
ದಾವೋಸ್ಪೇಟೆಯಿಂದ ಬಂದಿದೆಯಾ? ನಿನ್ನ ಫೋನ್ ನಂಬರ್ ಕೊಡು.
Eight nine seven zero
ಒಂದು ನಿಮಿಷ. Eight nine seven zero
eight nine seven zero eight eight nine five one
ಇನ್ನೂ eight nine five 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 one seven three.
five one seven three seven three
Contact ಮಾಡಿ, ಮರಿಗಳು ಸಿಗ್ತವೆ. ಹೋಲ್ಸೇಲ್ ಆಗಿ ಜಾಸ್ತಿ ಆದರೆ ಕಮ್ಮಿ ರೇಟ್ ಹಾಕ್ತೀಯಾ?
ಹೋಲ್ಸೇಲಾಗಿ ಆ ಥರ ಒಂದೊಂದು ಸಿಂಗಲ್ ಅಂದರೆ ಜಾಸ್ತಿ ಆಗುತ್ತೆ.
ಅಲ್ಲಪ್ಪ, ಒಂದು ಐವತ್ತು ಕುರಿ ಅಥವಾ ಮೇಕೆಗೆ ಬರ್ತಾರೆ, ಏನು ರೇಟ್ ಕೊಡ್ತೀಯ ಆಗ?
ಹಾಂ, ಸಿಗುತ್ತೆ. ಹಾಂ, ಸಿಗುತ್ತೆ. ಅದು ಮರಿ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದಾ? ದಾಬಸ್ಪೇಟೆ ಹುಡುಗ. ಓದ್ತಾ ಇದೀಯಾ?